ನಮ್ಮ ಜೊತೆಗೆ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ajay singh ಅವರಿದ್ದಾರೆ. ಸರ್, ಮುಖ್ಯವಾಗಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಮ ಭಾಗಕ್ಕೆ ಬರ್ತಾ ಇದ್ದಾರೆ ಸೀಮಿತವಾಗಿ.
ಹೌದು ಹೌದು ಹೌದು.
ನಿಮ್ಮ ತಂದೆಯವರ ಸರಿಸಮಾನವಾದ ನಾಯಕರು ಇವತ್ತು ಅವರು ಕಲಬುರಗಿಗೆ ಬರ್ತಾ ಇದ್ದಾರೆ. ಎಷ್ಟು ಶಕ್ತಿ ಬರ್ತಾ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಸ್ವ ಬರ ಬರುವಿಕೆಯಿಂದ ಸರ್?
ಸುಮಾರು ಇಪ್ಪತ್ನಾಲ್ಕು ವರ್ಷ ನಂತರ ಶ್ರೀಮತಿ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರ ಅಧ್ಯಕ್ಷ ಆದ ನಂತರ ಇಡೀ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಎ I C C ಅಧ್ಯಕ್ಷರಾಗಿ ಆಯ್ಕೆಯಾಗಿ ಆಗಿದ್ದಾರೆ. ಇದು ವಿಶೇಷವಾಗಿ ಕನ್ನಡ ರಾಜ್ಯಕ್ಕೆ ಒಂದು ಆನೆಯ ಬಲ ಬಂದಿದೆ. ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ಕನಿಷ್ಠ ಇದರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಸೀಟ್ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಾಗಿ ಬರುತ್ತದೆ. ಇವತ್ತು ಬಹಳ ಒಂದು ಅದ್ಧೂರಿದ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಕನಿಷ್ಠ ಮೂರರಿಂದ ಐದು ಲಕ್ಷ ಜನ ಇವತ್ತಿನ ದಿವಸ ಸೇರ್ತಾ ಇದ್ದಾರೆ. ಮತ್ತು ಅವರ ತವರು ಊರು, ತವರ ಭಾಗ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮೊಟ್ಟ ಮೊದಲಾಗಿ ಅವರು ಎ I C C ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ಅದ್ಧೂರಿಯಿಂದ ಎಲ್ಲ ಮುಖಂಡರು ನಾವೆಲ್ಲರೂ ಸೇರಿ ಅವರನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀವಿ.
ajay singh ಅವರು ಎಲ್ಲೋ ಒಂದ್ ಕಡೆ ಬಿಜೆಪಿ ಕಡೆ ಹೋಗ್ತಾರೆ ಒಂದು ಚರ್ಚೆ ಶುರು ಆಗಿದೆಯಲ್ಲ ಸರ್?
ಏನು ಪ್ರಶ್ನೆನೇ ಇಲ್ಲ. ಈ ಪಕ್ಷವನ್ನು ಕಟ್ಟಿರುವಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ದಿವಂಗತ ಧರಮ್ ಸಿಂಗ್ ಸಾಹೇಬರು, ನಮ್ಮ ತಂದೆಯವರು ಸಾವಿರ ಒಂಬೈನೂರ ಅರವತ್ತೊಂಬತ್ತರಿಂದ ಸತತವಾಗಿ ಎಂತಹ ಒಂದು ಸಂದರ್ಭದಲ್ಲೂ ಯಾರು ಬಿಟ್ಟರು ಕೂಡ ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು ಅವರ ಪಕ್ಷವನ್ನೇ ಬಿಟ್ಟಿಲ್ಲ.
ಹ್ಮ್ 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 ಹ್ಮ್
ನಾನು ಈ ಪಕ್ಷದಲ್ಲೇ ಇದ್ದೀನಿ, ಪಕ್ಷದ ಮುಖ್ಯ ಸಚೇತಕನಾಗಿ ಕೆಲಸ ಮಾಡ್ತಾ ಇದ್ದೆ. ಯಾವ ಪ್ರಶ್ನೆ ಬರಲ್ಲ. ಇನ್ನು ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಬರ್ತಾರ, ಆ ಒಂದು ಪ್ರಶ್ನೆ ಆಗ್ತದೆ, ಅದೇ ಒಂದು ರೀತಿಯಿಂದ ಆಗ್ತದೆ, ಯಾವ ಪ್ರಶ್ನೆನೇ ಬರಲ್ಲ. ಇದೆಲ್ಲ ಅವರು ಹತಾಶೆಯಿಂದ ಬಿಜೆಪಿಯವರು ಈ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ, ಬಿಟ್ಟು ಬೇರೆ ಹೊರತು ಏನೂ ಇಲ್ಲ.
ಗುಜರಾತ್ ಅಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ಲ ಅಂತ, ಮತ್ತೆ ಹಿಮಾಚಲ ಪ್ರದೇಶದಲ್ಲಿ ಗೆದ್ದಿದ್ದಾರೆ ಕಾಂಗ್ರೆಸ್ ಅವರು. ಆದ್ರೆ ಇಲ್ಲೊಂದ್ ಕಡೆ ಬಿಜೆಪಿ ಹೇಳ್ತಿದ್ದಾರೆ ಇದು ಕರ್ನಾಟಕದ ಮೇಲೆ ನೇರವಾಗಿ ಪರಿಣಾಮ ಬೀಳುತ್ತೆ, ನಾವೇ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಗುಜರಾತ್ ಅಂತಾನೆ ಅಂತ ಹೇಳ್ತಿದ್ದಾರೆ ಸರ್.
ಹಿಮಾಚಲ್ ಪ್ರದೇಶದಲ್ಲಿ ನಾವು ಗೆದ್ದಿದ್ದೀವಲ್ಲ, ಹಿಮಾಚಲ್ ಪ್ರದೇಶ ಗೆದ್ದಿದ್ದು ಒಂದು ದಿಕ್ಸೂಚಿ. ಎರಡು ರಾಜ್ಯದಲ್ಲಿ ಬಿಜೆಪಿಯವರು ಒಂದು ಗೆದ್ದಿದ್ದಾರೆ, ನಾವು ಒಂದು ಗೆದ್ದಿದ್ದೀವಿ, ಅದರಲ್ಲಿ ಎರಡು ಮಾತೇ ಇಲ್ವೇ ಇಲ್ಲ. ಬಿಜೆಪಿಯವರು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ನಲವತ್ತು ಪರ್ಸೆಂಟ್ ಸರ್ಕಾರ ಏನಿದೆ, ಅವರು ಚುನಾವಣೆ ಸೋತಿದಾರಂತ ಕಾರಣಕ್ಕಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆ ಮಾಡ್ತಾ ಇಲ್ಲ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ತಾ ಇಲ್ಲ, ಬಿಬಿಎಂಪಿ ಚುನಾವಣೆ ಮಾಡ್ತಾ ಇಲ್ಲ. ಸುಮಾರು ಎರಡು ವರ್ಷದಿಂದ ಅವ್ರು ಮುಂದಾಗ್ತಾ ಬಂದಿದ್ದಾರೆ. ಯಾಕೆ? ಅವ್ರು ಗೊತ್ತಿದೆ ಅವರು ಸೋಲ್ತಾರಂತ. ಆ ಒಂದು ಕಾರಣಕ್ಕಾಗಿ ಅವರು ಬೇರೆ ಬೇರೆ ರೀತಿಯಿಂದ ಒಂದು ಕುತಂತ್ರ ಅವರು ಮಾಡ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರ್ತದೆ.
ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಒಂದು ಮಾತು ಹೇಳಿದೆ ಸರ್, ಪಕ್ಷ ಸಂಘಟನೆ ಮತ್ತೆ ಮುಖ್ಯವಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರುವಂತದಕ್ಕೆ ಹೊಸಬ್ರು ಕೊಟ್ರೆ ಗೆಲ್ಬಹುದು, ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಬಹುದು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ಅದು ನಮ್ಮ ಪಕ್ಷದ ಹೈಕಮಾಂಡು, ಮುಖಂಡರು, ಮುಖ್ಯಸ್ಥರು ಎಲ್ಲರೂ ಸೇರಿ ಒಂದು ತೀರ್ಮಾನ ತಗೊಳ್ತಾರೆ. ಯಾರು ನಮ್ಮ ಪಕ್ಷದಲ್ಲಿ ವಿನಬಿಲಿಟಿ ಅಂತ ಇರ್ತಾರೆ, winnability is the main criteria. ಅವರು ನೋಡ್ತಾರೆ, ಎಲ್ಲ ರೀತಿಯಿಂದ ಸರ್ವೆ ಮಾಡಿದ್ದಾರೆ, ಎ I C ಸಿಯಿಂದ ಸರ್ವೆ ಮಾಡಿದ್ದಾರೆ, ಕೆ ಪಿ ಸಿ ಸಿಯಿಂದ ಸರ್ವೆ ಮಾಡಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಸರ್ವೆ ಮಾಡಿದ್ದಾರೆ, ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು ಅದೆಲ್ಲ ನೋಡಿ ಸರಿಯಾದ ರೀತಿಯಿಂದ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಅಧಿಕಾರಕ್ಕೆ ಬಂದೇ ಬರ್ತದೆ.
Thank you sir.
Thank you.